ಸ್ನೇಹಿತರೆ, DRDOದಲ್ಲಿ ಖಾಲಿ ಇರುವಂತಹ ಟೆಕ್ನಿಕಲ್ ಅಸಿಸ್ಟೆಂಟ್, ಇದ್ರ ಜೊತೆಗೆ ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ ಅಧಿಸೂಚನೆ ಮಾಡಿರ್ತಾರೆ. ಯಾವಾಗಂದ್ರೆ 11ನೇ ತಾರೀಕು ನೋಡ್ರಿ, 11-12-2025ರಂದು ನೋಟಿಫಿಕೇಶನ್ ಆಗಿರ್ತೈತಿ. ಮತ್ತು ಇದ್ರೊಳಗೆ 546 ವೇಕೆನ್ಸಿ ಖಾಲಿ ಇದ್ದಿರ್ತಾವೆ. ಆಲ್ ಓವರ್ ಇಂಡಿಯಾ ಇರ್ತೈತಿ. ನಮ್ಮ ಕರ್ನಾಟಕದವ್ರಿಗೆ ಟೋಟಲ್ ಎಷ್ಟು ಪೋಸ್ಟ್ಗಳು ಖಾಲಿದಾವೆ ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ ಮತ್ತು ಇದ್ರ ಜೊತೆಗೆ ಸೆಲೆಕ್ಷನ್ ಪ್ರೋಸೆಸ್ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಮತ್ತು ಇನ್ನೊಂದು ಏನಪ್ಪ ಅಂತಾರೆ, ವಿಡಿಯೋನ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡುತ್ತೆ ಬರ್ರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ ಇರ್ತಾ ಇರ್ತಾನೆ. ಇಲ್ಲಿ ನೋಡ್ಬೋದು, ಇದಕ್ಕೆ ಅಪ್ಲಿಕೇಶನ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಕೈತೆ ಅಂದ್ರೆ 11-12-2025ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇದೇನ ಈಗ ಅಪ್ಲೈ ಲಿಂಕ್ ಇದ್ದಿರ್ತೈತಿ, ಈ ಅಪ್ಲೈ ಲಿಂಕ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ನಿಮ್ದು ಈಗ ಕ್ವಾಲಿಫಿಕೇಷನ್ ತಿಳಿಸ್ಕೊಡ್ತೀನಿ. ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಈಸಿ ಆಕೈತಿ. ಮತ್ತು ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಯಾಕಂದ್ರೆ ಅಪ್ಲೈ ಲಿಂಕ್ ಇದ್ದಿರ್ತೈತಿ, ವಿತ್ ಇದ್ರ ಜೊತೆಗೆ ಈ PDF ಹಾಕಿರ್ತನ, ಎರಡೂ ಕೂಡ ಅಲ್ಲಿ ಹಾಕಿರ್ತನ. ನಿಮ್ದು ಒಂದೇದ ಕ್ಯಾಟಗರಿ ವೈಸ್ ನೋಡ್ಕೊಳಕ್ಕೂ ಈಸಿ ಆಕೈತಿ. ಇದು ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಅರ್ಜಿ ಹಾಕೋಕೆ ಕೂಡ ಈಸಿ ಆಕೈತಿ. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಕೊನೆಯ ದಿನಾಂಕ 1-1-2026. ಅಂದ್ರೆ 1-1-2026ರಂದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಪೇಮೆಂಟ್ ಮಾಡೋಕೆ 3-1-2026 ಇದು ಪೇಮೆಂಟ್ ಮಾಡೋಕೆ ಲಾಸ್ಟ್ ಇದ್ದಿರ್ತೈತಿ. ಮತ್ತು ಇದ್ರ ಜೊತೆಗೆ ನೀವು ಈಗ ಅಪ್ಲಿಕೇಶನ್ ಹಾಕಿರ್ತೀರಿ, ಎಲ್ಲರೂ ಈಗ ಅಪ್ಲಿಕೇಶನ್ ಹಾಕಿರ್ತೀರಿ. ಈಗ ಅಪ್ಲಿಕೇಶನ್ ಹಾಕೊಂಬಂದು ಏನಾದರೂ ಮಿಸ್ಟೇಕ್ ಮಾಡಿದಂದ್ರೆ ಒಬ್ಬೊಬ್ಬರ ಫೋಟೋ ಹಾಕೊಂಡು ಫೋಟೋ ಮಿಸ್ಟೇಕ್ ಮಾಡಿರ್ತಾರೆ, ಬ್ಲರ್ ಹಾಕಿರ್ತಾರೆ, ಒಬ್ಬೊಬ್ಬರ ನಿಮ್ಮದು ಅಡ್ರೆಸ್ ಒಳಗಡೆ ಏನು ತಪ್ಪು ಮಾಡಿರ್ತೀರಿ. ಮತ್ತು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋಲಿ ಬೇರೆ ಇದು ಆಧಾರ್ ಕಾರ್ಡ್ ಇದ್ದಲ್ಲಿ ಪ್ಯಾನ್ ಕಾರ್ಡ್ ಹಾಕಿರ್ತೀರಿ. ಹಿಂಗೇನಾದ್ರೂ ಮಿಸ್ಟೇಕ್ ಮಾಡಿದ್ರಂತ ಅದನ್ನ ತಿದ್ದುಪಡಿ ನಿಮ್ಗೆ ಮಾಡ್ಕೊಳಕ್ಕೆ 4-1-2026ರಿಂದ 6-1-2026 ಅಂದ್ರೆ ನಿಮಗೆ 2 ದಿನ ಟೈಮಿಂಗ್ ಕೊಟ್ಟಿರ್ತಾರೆ. ನೀವು ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ ಈ 2 ದಿನ ಒಳಗೆ ನೀವು ಇದಕ್ಕೆ ಚೇಂಜ್ ಮಾಡ್ಕೋಬೋದು. ಮತ್ತು ಇದನ್ನು ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ, ಪೋಸ್ಟ್ಗಳು ಯಾವ್ದಾವು, ಅದನ್ನು ಒಂದೊಂದಾಗಿ ಸ್ಕ್ರೀನ್ ಮೇಲೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ ಬನ್ನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ವಿಡಿಯೋನ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಡೇಟ್ 11-12-2025ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಕೊನೆಯ ದಿನಾಂಕ 1-1-2026. ಇಲ್ಲಿ ನೋಡ್ರಿ, 1-1-2026 ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಇದ್ರ ಜೊತೆಗೆ ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ 3-1-2026, ಇದು ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ಇದಿರ್ತೈತಿ. ಇದ್ರ ಜೊತೆಗೆ 4-1-2026ರಿಂದ 6-1-2026 ಅಂದರೆ 2 ದಿನ ನಿಮಗೆ ಟೈಮಿಂಗ್ ಇದ್ದಿರ್ತೈತಿ. ನೀವೇನಾದ್ರೂ ಅಪ್ಲಿಕೇಶನ್ ಹಾಕೊಂಡ್ ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ ತಿದ್ದುಪಡಿ ಮಾಡ್ಕೊಳಕ್ಕೆ ನಿಮಗೆ ಟೈಮಿಂಗನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಈಗ ಒಂದೇ ಪೋಸ್ಟ್ ನೋಡ್ರಿ, ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್. ಇದಕ್ಕೆ ಪೇ ಸ್ಕೇಲ್ ಲೆವೆಲ್ 6 ಇದ್ದಿರ್ತೈತಿ. ಇದ್ರ ಜೊತೆಗೆ ನಿಮಗೆ ಸ್ಯಾಲ್ರಿ ನೋಡ್ಬೋದು, ಮಂತ್ಲಿ ನಿಮಗೆ 35,400ರಿಂದ 1,12,400 ರೂಪಾಯಿ ನಿಮಗೆ ಪೇ ಸ್ಕೇಲ್ ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಕ್ವಾಲಿಫಿಕೇಷನ್ ಬಗ್ಗೆ ಬರೋದಾದರೆ, BSc ಅಥವಾ ಡಿಪ್ಲೊಮಾ, BSc ಅಥವಾ ಡಿಪ್ಲೊಮಾ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಇನ್ನಿತರ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಪೋಸ್ಟ್ ವೈಸ್ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ಒಂದನೇ ಪೋಸ್ಟ್ ನೋಡ್ಬೋದು, ಆಟೋಮೊಬೈಲ್ ಇಂಜಿನಿಯರಿಂಗ್. ಇದ್ರೊಳಗೆ ಟೋಟಲ್ ಆಗಿ ಮೂರು ವೇಕೆನ್ಸಿಗಳಿಗೆ ಕಾಲ್ಫಾರ್ಮ್ ಮಾಡಿರ್ತಾರೆ. SCಯಲ್ಲಿ ಒಂದು, OBCಯಲ್ಲಿ ಒಂದು ಮತ್ತು ಇದ್ರ ಜೊತೆಗೆ EWSನಲ್ಲಿ ಒಂದು. ಟೋಟಲ್ ಆಗಿ ಮೂರು ವೇಕೆನ್ಸಿಗಳಿಗೆ ಕಾಲ್ಫಾರ್ಮ್ ಮಾಡಿರ್ತಾರೆ. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಕ್ವಾಲಿಫಿಕೇಷನ್ ಡಿಪ್ಲೊಮಾದಲ್ಲಿ ಯಾರ್ದು ಆಟೋಮೊಬೈಲ್ ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗ್ ಅಥವಾ ಈ ಟೆಕ್ನಾಲಜಿ ಆಗಿರ್ತೈತಿ, ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಕೆಮಿಕಲ್ ಇಂಜಿನಿಯರಿಂಗ್, ಇದ್ರೊಳಗೆ 15 ವೇಕೆನ್ಸಿಗಳು ಇದ್ದಿರ್ತಾವೆ. SCಯಲ್ಲಿ ಮೂರು, STಯಲ್ಲಿ ಒಂದು, OBCಯಲ್ಲಿ ನಾಲ್ಕು, EWSನಲ್ಲಿ ಒಂದು ಮತ್ತು ಅದೇ ರೀತಿಯಾಗಿ URಲ್ಲಿ ಆರು. ಇದಕ್ಕೆ ಕ್ವಾಲಿಫಿಕೇಷನ್ ಬಗ್ಗೆ ಬರೋದಾದರೆ, ಡಿಪ್ಲೊಮಾದಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಕೆಮಿಸ್ಟ್ರಿ, BScಯಲ್ಲಿ ಯಾರ್ದು ಕೆಮಿಸ್ಟ್ರಿ ಆಗಿರ್ತೈತಿ, ಅಂಥವ್ರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರೊಳಗೆ 22 ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ. ಇದ್ರ ಜೊತೆಗೆ ಇಲ್ಲಿ ಮಗ್ಲ ಕಾಸ್ಟ್ ವೈಸ್ ಕೊಟ್ಟಿರ್ತಾರೆ, ಇಲ್ಲಿ ನೀವು ಬೇಕಾದ್ರೆ ನೋಡ್ಕೋಬೋದು. ಮತ್ತು ಇದ್ರ ಜೊತೆಗೆ ಸಿವಿಲ್ ಇಂಜಿನಿಯರಿಂಗ್, ಇದ್ರೊಳಗೆ ಒಂದೇದ 11 ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿರ್ತಾರೆ. ಇದ್ರಕ್ಕೆ ಡಿಪ್ಲೊಮಾದಲ್ಲಿ ಯಾರ್ದೆಲ್ಲ ಸಿವಿಲ್ ಇಂಜಿನಿಯರ್ ಆಗಿರ್ತೈತಿ, ಅಂಥವ್ರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್, ಇದ್ರೊಳಗೆ 160 ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ. ಇದಕ್ಕೂ ಕೂಡ ಡಿಪ್ಲೊಮಾದಲ್ಲಿ ಕಂಪ್ಯೂಟರ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದೇ ರೀತಿಯಾಗಿ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್, ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ, ಇಲ್ಲಿ ಡಿಪ್ಲೊಮಾದಲ್ಲಿ ಯಾರ್ದೆಲ್ಲ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಆಗಿರ್ತೈತಿ, ಅಂಥವ್ರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರೊಳಗೆ ಎಷ್ಟಂದ್ರೆ 11 ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ, ಇಲ್ಲಿ ಯಾರ್ದೆಲ್ಲ ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಆಗಿರ್ತೈತಿ, ಅಂಥವ್ರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ 47 ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ. ಟೋಟಲ್ ಆಗಿ 546 ವೇಕೆನ್ಸಿಗಳು ಇದ್ದಿರ್ತಾವೆ all over India. Electronics engineering ಅಥವಾ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅಥವಾ ಎಲೆಕ್ಟ್ರಾನಿಕ್ಸ್ ಟೆಲಿಕಮ್ಯುನಿಕೇಷನ್ ಇಂಜಿನಿಯರಿಂಗ್, ಇದ್ರ ಬಗ್ಗೆ ನೋಡ್ತಾ ಹೋದರೆ, ಇದ್ರೊಳಗೆ ಒಂದೇದ 111 ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ. ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಯಾರದೆಲ್ಲ ಡಿಪ್ಲೊಮಾದಲ್ಲಿ ಎಲೆಕ್ಟ್ರಾನಿಕ್ಸ್ ಅಥವಾ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ಅಥವಾ ಎಲೆಕ್ಟ್ರಾನಿಕ್ಸ್ ಟೆಲಿಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಆಗಿರ್ತೈತಿ, ಅಂತ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಜಿಯೋಲಜಿ ಇದ್ರ ಬಗ್ಗೆ ನೋಡ್ತಾ ಹೋದ್ರೆ, ಇದ್ರೊಳಗೆ ಒಂದು ಪೋಸ್ಟ್ ಅಷ್ಟೇ ಇದ್ದಿರ್ತೈತಿ. ಇದಕ್ಕೆ ಯಾರ್ದೆಲ್ಲ BScದಲ್ಲಿ ಜಿಯೋಲಜಿ ಆಗಿರ್ತೈತಿ, ಅಂಥವ್ರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇನ್ಸ್ಟ್ರುಮೇಷನ್ ಇಂಜಿನಿಯರಿಂಗ್, ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು, ಡಿಪ್ಲೊಮಾದಲ್ಲಿ ಯಾರ್ದೆಲ್ಲ ಇನ್ಸ್ಟ್ರುಮೇಷನ್ ಅಥವಾ ಇನ್ಸ್ಟ್ರುಮೇಷನ್ ಕಂಟ್ರೋಲ್ ಅಥವಾ ಇನ್ಸ್ಟ್ರುಮೇಷನ್ ಅಥವಾ ಪ್ರೊಸೆಸ್ ಕಂಟ್ರೋಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಯಾರ್ದೆಲ್ಲ ಆಗಿರ್ತೈತಿ, ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದೇ ರೀತಿಯಾಗಿ ಇನ್ಸ್ಟ್ರುಮೇಷನ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್, ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ, ಯಾರ್ದೆಲ್ಲ ಡಿಪ್ಲೊಮಾದಲ್ಲಿ ಇನ್ಸ್ಟ್ರುಮೇಷನ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಆಗಿರ್ತೈತಿ, ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರೊಳಗೆ ಎಷ್ಟಂದ್ರೆ ಎರಡು ವೇಕೆನ್ಸಿಗಳನ್ನು ಕಾಲ್ಫಾರ್ ಮಾಡಿರ್ತಾರೆ. ಮತ್ತು ಮೆಟ್ರಾಲಜಿಕಲ್ ಇಂಜಿನಿಯರಿಂಗ್ ಇದ್ರ ಬಗ್ಗೆ ನೋಡ್ತಾ ಹೋದಾದ್ರೆ, ಇದ್ರೊಳಗೆ ಎಷ್ಟಂದ್ರೆ ಒಂದೇದ 12 ವೇಕೆನ್ಸಿಗಳನ್ನು ಕಾಲ್ಫಾರ್ ಮಾಡಿರ್ತಾರೆ. ಇದ್ರೊಳಗೆ ಯಾರ್ದೆಲ್ಲ ಡಿಪ್ಲೊಮಾದಲ್ಲಿ ಮೆಟ್ರಾಲಜಿಕಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಆಗಿರ್ತೈತಿ, ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದೇ ರೀತಿಯಾಗಿ ಫಿಸಿಕ್ಸ್, ಇದ್ರೊಳಗೆ BSc ಇಲ್ಲಿ ನೋಡ್ಬೋದು. BScಯಲ್ಲಿ ಯಾರ್ದೆಲ್ಲ ಫಿಸಿಕ್ಸ್ ಆಗಿರ್ತೈತಿ, ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದ್ರೊಳಗೆ ಒಂದೇದ ಎಷ್ಟಂದ್ರೆ 18 ವೇಕೆನ್ಸಿಯನ್ನು ಕಾಲ್ಫಾರ್ ಮಾಡಿರ್ತಾರೆ. ಮತ್ತು ಸೈಕಾಲಜಿ, ಇದ್ರೊಳಗೆ BScಯಲ್ಲಿ ಸೈಕಾಲಜಿ ಯಾರ್ದು ಕಂಪ್ಲೀಟ್ ಆಗಿರ್ತೈತಿ, ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರೊಳಗೆ ಎಷ್ಟಂದ್ರೆ 500, ಟೋಟಲ್ ಆಗಿ 561 ವೇಕೆನ್ಸಿಯನ್ನು ಕಾಲ್ಫಾರ್ ಮಾಡಿರ್ತಾರೆ. ಅರ್ಜಿಯನ್ನು ಸಲ್ಸಕ್ಕೆ 18 ವರ್ಷ ನೀವು ವಯಸ್ಸನ್ನು ಹೊಂದಿರಬೇಕಾಕತಿ. ಎಷ್ಟಂದ್ರೆ 18 ವರ್ಷ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಗರಿಷ್ಠ ವಯೋಮಿತಿ 28 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಈಗ OBC ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ SC ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ಕೊಟ್ಟಿರ್ತಾರೆ. ಮತ್ತು PWD UR ಒಳಗೆ ಅವ್ರಿಗೆ 10 ವರ್ಷ ಇರ್ತೈತಿ. ಮತ್ತು OBC PWD ವರ್ಗದ ಅಭ್ಯರ್ಥಿಗಳಿಗೆ 13 ವರ್ಷ ಇರ್ತೈತಿ. ಮತ್ತು SC ST PWD ವರ್ಗದ ಅಭ್ಯರ್ಥಿಗಳಿಗೆ 15 ವರ್ಷ. ನಿಮ್ಗೆ ಈ ರೀತಿಯಾಗಿ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. 18 ವರ್ಷ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಗರಿಷ್ಠ 28 ವರ್ಷ ಮತ್ತು ಏಜ್ ರಿಲ್ಯಾಕ್ಸೇಷನ್ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇದು ಒಂದೇದ ಟೈರ್ 1 ಎಕ್ಸಾಮ್ ಇದ್ದಿರ್ತೈತಿ. ಮತ್ತು ಇಲ್ಲಿ ನೋಡ್ರಿ, ಇದಕ್ಕೆ CBT ನಿಮಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತಿ. ಅದರ ಸಿಲೆಬಸ್ ಆತು ಮತ್ತು ಅದ್ರ ಬಗ್ಗೆ ಎಕ್ಸಾಮಿನೇಷನ್ ಸಿಲೆಬಸ್ ಬಗ್ಗೆ ಮುಂದೆ ತಿಳಿಸ್ಕೊಡ್ತಾರೆ. ಈಗ ಎಕ್ಸಾಮಿನೇಷನ್ ಸಿಟೀಸ್ ಎಲ್ಲಿ ಬರ್ತಾವಂದ್ರೆ ನಮ್ಮ ಕರ್ನಾಟಕದವ್ರಿಗೆ ಇಲ್ಲೈತೆ ನೋಡ್ರಿ, 12ನೇದ ಬೆಂಗಳೂರು. ಈಗ ನಮ್ಮ ಕರ್ನಾಟಕದವರು ಬೆಂಗಳೂರು ಹೋಗಿ ನೀವು ಎಕ್ಸಾಮಿನೇಷನ್ ಅಟೆಂಡ್ ಆಗಬೇಕಾಗತ್ತಿ. ಮತ್ತು ಎಕ್ಸಾಮಿನೇಷನ್ ಸಿಲೆಬಸ್ ಬಗ್ಗೆ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ಬೋದು, ಎಕ್ಸಾಮಿನೇಷನ್ ಪ್ಯಾಟರ್ನ್ ಇದ್ದಿರ್ತೈತಿ. ಬೇಕಾಗಿತ್ತಂದ್ರೆ ಇನ್ನೊಂದು ಏನಪ್ಪ ಅಂತಂದ್ರೆ ನಿಮ್ಗೆ ಈ PDF ಇದ್ರ ಜೊತೆಗೆ ಇದೇನು ಅಪ್ಲೈ ಲಿಂಕ್ ಐತ್ಲೆ, ಇದು DRDOದ ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಕೊಟ್ಟಿರುತ್ತೆ ನೋಡ್ರಿ. ನಿಮ್ದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಗ್ಗೆ ಬರೋದಾದರೆ ಇಲ್ಲಿ ನೋಡ್ಬೋದು, ಒಂದೇದ ಟೈರ್ 1 ಎಕ್ಸಾಮಿನೇಷನ್ ಇದ್ದಿರ್ತೈತಿ. ಇದು ಕೂಡ CBT computer based ನಿಮಗೆ ಎಕ್ಸಾಮಿನೇಷನ್ ಇದ್ದಿರ್ತೈತಿ. ಇಲ್ಲಿ ನೀವು ಸಿಲೆಬಸ್ ನೋಡ್ಕೋಬೋದು, number of questions, maximum marks ಎಲ್ಲ ಇದ್ದಿರ್ತೈತಿ. ಈ ಸಿಲೆಬಸ್ ನೋಡ್ಕೋರಿ. ಇದ್ರ ಜೊತೆಗೆ ಟೇಬಲ್ 2 ಅಂದ್ರೆ ಟೈರ್ 2 ಎಕ್ಸಾಮ್ ಇದ್ದಿರ್ತೈತಿ. ಇದ್ರ ಸಿಲೆಬಸ್ ಕೂಡ ನೀವು ನೋಡ್ಕೋಬೋದು, ಈ PDF ಒಳಗೆ ಇದ್ದಿರ್ತೈತಿ. ಹೀಗಾಗಿ ನಿಮಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಕೊಟ್ಟಿರ್ತಾರೆ. ಇದನ್ನು ಬಿಟ್ಟು ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ Instagramನಲ್ಲೂ ಕೂಡ ಕಾಂಟ್ಯಾಕ್ಟ್ ಆಗ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ Instagram ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿರಿ. ಅದರ ಲಿಂಕ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಫಾಲೋ ಮಾಡ್ಬೋದು. ಯಾಕಂದರೆ ಇದ್ರ ಜೊತೆಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಮತ್ತು ಅದರಲ್ಲೂ ಕೂಡ ಹೆಚ್ಚಿನ ಮಾಹಿತಿಯನ್ನು ಅಪ್ಡೇಟ್ ನೀಡ್ತಾ ಇರ್ತಾನೆ. ಏನಾದರೂ ನೋಟ್ಸ್ ಆತು ಮತ್ತು ಇನ್ನಿತರ ಮಾಹಿತಿಗಳನ್ನು ಕೂಡ ನಮ್ಮ Telegram ಮತ್ತು Instagramನಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತಾನೆ.